ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಬಂದ್ಬಿಟ್ಟು ನಮ್ಮ ಕಿಚ್ಚ ಸುದೀಪ್ ಸರ್ ಮೂವಿ ಮಾಡೋದೇ ಬಿಟ್ರ. ಯಾಕಪ್ಪ ಅಂದರೆ ಎರಡು ವರ್ಷ ಮೂರು ವರ್ಷ ಆದರೂ ಸಿನಿಮಾಗಳು ಬರಲಾಗ್ಯಾವ್ರಿ ಸುದೀಪ್ ಸರ್ದು. ಮೊನ್ನೆ ಮ್ಯಾಕ್ಸ್ ಒಂದು ಬತ್ರಿ, ಅದು ಆದ ನಂತರ ಮತ್ತೆ ಯಾವುದೂ ಬರಲಿಲ್ಲ. ಎಲ್ಲರೂ ವೇಟಿಂಗ್ ಮಾಡತ್ತಾರ ಸುದೀಪ್ ಸರ್ದು ಅಪ್ಡೇಟ್, ಮೂವಿ ಅಪ್ಡೇಟ್ ಯಾವುದೂ ಇಲ್ಲ. ಸುದೀಪ್ ಸರ್, ಯಶ್ ಸರ್ ಎಲ್ಲ ಎರಡೆರಡು ವರ್ಷ ಮೂರು ಮೂರು ವರ್ಷ ತೊಗೊಂಡ್ರೆ ಸಿನಿಮಾ ಏನಾರ ಹಂಗೆ ಹೆಂಗೆ ಬಿಡ್ಬೇಕು ರೀ? ಆದಷ್ಟು ಬೇಗ ಸುದೀಪ್ ಸರ್ ವರ್ಷಕ್ಕೊಂದೊಂದು ಸಿನಿಮಾ ಮಾಡ್ಬೇಕು ರೀ. ವಿಕ್ರಾಂತ್ ರೋಣ ಆದ ನಂತರ ಎಷ್ಟೋ ವರ್ಷಗಳ ನಂತರ ಮ್ಯಾಕ್ಸ್ ಮೂವಿ ಮಾಡಿದ್ರಿ. ಮ್ಯಾಕ್ಸ್ ಮೂವಿ ಎಲ್ಲರ ಮನಸ್ಸಲ್ಲೂ ಸಕ್ಸಸ್ ಕಂಡದ್ರಿ. ಮ್ಯಾಕ್ಸ್ ಮೂವಿ ಹಿಟ್ಟಾಯಿತು, ಆ ಥರ ಸ್ಟೋರಿನೂ ಇತ್ತು, ಮೂವಿ ಅಂತೂ ಸೂಪರ್ ಆಗಿತ್ತು. ಅದೇ ಥರ ವರ್ಷಕ್ಕೊಂದೊಂದು ಮೂವಿ ಮಾಡಿದ್ರೆ ಇಂಡಸ್ಟ್ರಿನೂ ಚಲೋ ಇರ್ತದೆ ರೀ. ನಾವಂತೂ ಸುದೀಪ್ ಸರ್ ಮೂವಿ ಕಾಯ್ಲಿತ್ತೀವಿ ರೀ. Waiting for Kichcha Sudeep movie sir movie. Jai Kichcha boss. ಯಾರೆಲ್ಲ ಸುದೀಪ್ ಸರ್ ಮೂವಿ ಕಾಯ್ತಾ ಇದ್ದೀರಾ ಎಲ್ಲರೂ ತಪ್ಪದೆ ಜೈ ಕಿಚ್ಚ ಅಂತ ಕಮೆಂಟ್ ಮಾಡಿ. ಸುದೀಪ್ ಸರ್ ಆದಷ್ಟು ನಿಮ್ಮ ಬಿಲ್ಲಾರಂಗ ಬಾಷಾ ಮೂವಿ ಆದಷ್ಟು ಜಲ್ದಿ ರಿಲೀಸ್ ಮಾಡಿಸಿ, ಎಲ್ಲರೂ ವೇಟ್ ಮಾಡ್ತಿದ್ದೇವೆ. ನಿಮ್ಮ ಸಿನಿಮಾಕ್ಕೂ ಹಾಗೂ ಕನ್ನಡದ ಎಲ್ಲ ಸಿನಿಮಾಕ್ಕೂ ಒಳ್ಳೆಯದಾಗಲಿ. ಎಲ್ಲ ಮೂವಿಗಳಿಗೂ all the best. Kichcha Sudeep sir movie ಆದಷ್ಟು ಬೇಗ ಬರಲಿ, ಹಾಗೆ ಯಶ್ ಸರ್ ಕೂಡ ಆದಷ್ಟು ಬೇಗ ಸಿನಿಮಾಗಳು ಮಾಡಲಿ. Waiting for Kichcha Sudeep sir movie Billa Ranga Baasha. Jai Kichcha boss. ಎಲ್ಲರೂ ತಪ್ಪದೆ ಕಮೆಂಟ್ ಮಾಡಿ ವೇಟಿಂಗ್ ಫಾರ್ ಕಿಚ್ಚ ಮೂವಿ ಅಂತ. ಜೈ ಕಿಚ್ಚ ಬಾಸ್. ತಪ್ಪದೆ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ತಪ್ಪದೆ ಈ ವಿಡಿಯೋಗೆ ಒಂದು ನೂರು ಲೈಕರೆ ಮಾಡಿರಿ. ವೇಟ್ ಮಾಡ್ತೀನಿ ನೂರು ಲೈಕ್ ಸಲುವಾಗ. ಜೈ ಕಿಚ್ಚ ಬಾಸ್.